ತಾಯಿ ಬಳಗದವ್ರು ಜರ ದಂಗಾಲ್ ಮಾಡತ್ತೀರಿ, ಜನ ಸಮಾಧಾನ ತೋರಿ, ಶಾಂತಿ ಕಾಪಾಡ್ರಿ.
ಇಲ್ಲ ಜಾತ್ರೆ ಕೇತ್ರೆಗೆ ಮತ್ತೆ ಎಲ್ಲಾರು ಬೀಗರು ಬೀಜರು ಕೂಡಿರ್ತಾರ.
ಅದಕ್ಕೆ ಮಾತಾಡ್ತಾರೇನು?
ಅಯ್ಯಕ್ಕ ಮೊದಲು ಜರ ತೋತಿದ್ ಬಿಟ್ಟನ ಈಗ ಏನ್ ತೋತಾನ?
ಹಿಂಗ ಹಿಂಗ್ ಕೇಳ್ತಿರ್ತಾರೇನು, ಅವ್ರವ್ರು ಮಾತಾಡ್ತಿರ್ತಾರ.
ಹೌದು.
ದಯವಿಟ್ಟು ಇವತ್ತೊಂದು ದಿವಸ ನೀವೆಲ್ಲಾರು ಯಾಕಪ್ಪ ಅಂತಂದ್ರ ಆ ಹಿಂದೆ ಏನು ಕೂತಂತ ನನ್ನ ತಾಯಿ ಬಳಗದವರೆಲ್ಲ ದಯವಿಟ್ಟು ಈ ಕಡೆ ಮುಂದೆ ಬಂದ್ರೆ ಅಂದ್ರೆ ಬಹಳ ಒಳ್ಳೇದು, ಕಾರ್ಯಕ್ರಮ ಚಂದ ನಡೀತದ.
ಎಲ್ಲ ಜರ ಮುಂದೆ ಬಂದ್
ನೀವೇನ ನನ್ನ ತಾಯಿ ಬಳಗದವ್ರು ಬರ್ರಿ ಈ ಕಡೆ ಜರ ಮುಂದೆ ಬರ್ರಿ ನೀವು ಸನಿ.
ಬರ್ರಿ ಬರ್ರಿ, ನೀವ್ ಹಿಂದೆ ಕೂತೆ ನಮ್ಮ ಮೋಸ ಮಾಡತ್ತೀರಿ, ಮುಂದೆ ಬರ್ರಿ ನೀವು.
ಯಾಕಂದ್ರ ಆ ತಾಯಿಯಪ್ಪ ಅಂತಂದ್ರ ಈ ಭೂಮಿ ತೂಕ ತಾಯಿಗೆ ಹೋಲಿಸ್ಯಾರ.
ಹೌದು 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 ಹೌದು, ಮುಂದೆ ಬರ್ರಿ, ಮುಂದೆ
ಇದು ತರ ತಗದು ನಿಂದ್ರ ತೆಪ್ಪಿಗೆ.
ಬರ್ರಿ ಎಲ್ಲಾರು.
ದಯವಿಟ್ಟು ನೀವು ಜನ ಮುಂದೆ ಬಂದ್ರೆ ಅಂದ್ರೆ ಬಹಳ ಕಾರ್ಯಕ್ರಮ ರಂಗ್ ಏರಂಗ್ ಕಾಣಿಸ್ಲತ್ತೆ ನೋಡ್ಲಕ್ಕಾಗಿ.
ಇಲ್ಲ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಯಾರ್ಯಾರು ಹೆಣ್ಮಕ್ಳು ಬಂದ್ರಂದ್ರೆ ಈ ಹಿಂಸಗೇರಿ ಊರವ್ರು ಅಟ್ಟೆ ಬಂದಾರ, ನಾವು ಭಾಳ ಜಾಗನ ಬಾ ಅಂದ್ರು.
ಎಲ್ಲಿ ಬಿ ಹೇಳಕ್ ಬರ್ತದ, ಬರ್ರಿ ನಮ್ಮ ತಾಯಿ ಬಳಗದವ್ರು ದಯವಿಟ್ಟು ಮುಂದೆ ಬರ್ರಿ,
ಹೌದು. ಏ ಅತ್ತಿ ನೀನೇ ಹೇಳತ್ತಿ, ಉಳ್ಳಾಗಡ್ಡಿ ಹ್ಯಾಂಗ ಕಿಲೋ ಆಗ್ಯಾವ ಅತ್ತಿ ಈಗ? ಹಾ ಅಂದ್ರೆ ಟೀಕೆ ರೇಟ್ ಏರ್ಯಾವ. ಬರ್ರಿ ಬರ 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 ಬರ್ರಿ.
ಬರ್ರಿ ದಯವಿಟ್ಟು ಬರ್ರಿ, ಕಾರ್ಯಕ್ರಮ ತಡೆ ಆಗ್ತದ, ಜಲ್ದಿ ಬಂದ್ಬಿಡು ಮುಂದೆ ಈ ಕಡೆ ಜಾಗದ ಬರ್ರಿ ಹೇಳ್ತಿದ್ರು.
ಹೌದು.
ಬಳ್ಳಿ ಗುರುಡರ ಕೂಡಿ ಹಳ್ಳವನ್ನ ಬಿದ್ದಂತೆ,
ಹಾ
ಬಳ್ಳಿ ಗುರುಡರ ಕೂಡಿ ಹಳ್ಳವನ್ನ ಬಿದ್ದಂತೆ ಒಳ್ಳೆ ಗುರುವಿನ ಉಪದೇಶವಿಲ್ಲದಾಗಲು ಎಂದಾಗುವುದು ನರರಿಗೆ ಮುಕ್ತಿ ಎಂದಾರವರು ಜ್ಞಾನಿಗಳು.
ಹೌದ್ ಹೌದ್ರಿಪ್ಪ, ಎಂದ ಆಗ್ಬೇಕ್ರಿಪ್ಪ ಇಂಥವ್ರಿಗೆ.
ನೂರು ವರುಷ ಬಾಳಿದರೇನು ತತ್ವ ನೀ ಅರಿಯದ ಮನುಷ್ಯ.
ಹಾ ಏನಾಯ್ತು?
ಏನ್ ಹೇಳ್ಯಾನ ಜ್ಞಾನಿ?
ಯಾರು ಹೇಳನ್ರಿ?
ನೂರು ವರುಷ ಬಾಳಿದರೇನು ತತ್ವ ನೀ ಅರಿಯದ ಮನುಷ್ಯ, ಇದ್ದರೇನ ಫಲವು ಸತ್ತರೇನ ಫಲವು.
ಹೌದ್ ಹೌದ್ರಿಪ್ಪ, ಯಾರು ಗೊತ್ತಾಗಲ್ಲ ಅವ್ರು ಯಾರು ಮಾಡಿದ್ರಿಪ್ಪ?
ಭಗವಂತ ನಮಗ ನೂರು ವರ್ಷ ಆಯುಷ್ಯ ಕೊಟ್ಟಾನಂದ್ರ ನಾವು ಸ್ವಾರ್ಥಕ್ಕೆ ಮಾಡ್ಕೊಳಿಕಂದ್ರ ಇದ್ದು ಸತ್ತಂಗ ಆಗ್ತದ್ರಿ ವ್ಯವಹಾರ.
ಹಾ, ಎದಕ್ಕೂ ಸಂಬಂಧ ಇಲ್ರಿಪ್ಪ ಇದು.
ಯಾಕೆ ಆಗ್ತದ ಮಾತಪ್ಪ ಅಂತಂದ್ರ ನಮಗ ತಿಳುವಳಿಕೆ ಇಲ್ಲದ ಕಾಲಾಗ ಅದನ್ನೆಲ್ಲ ಆ ಜನರಿಗೆ ಗೊತ್ತಾಗುದಿಲ್ಲ, ನಮಗ ಆ ಭಗವಂತನ ದರ್ಶನ ಆಗುದಿಲ್ಲ.
ಹಿಂಗ ಆತಾವ್. ಹೌದು.
ಅದಕ್ಕೆ ಹೇಳ್ಯಾರವ್ರು, ಮನುಷ್ಯರಾದ ಮ್ಯಾಲ ನಾವು ಹೆಂಗಿರ್ಬೇಕು, ಹೆಂಗ್ ನಡಿಬೇಕು, ಏನ್ ಮಾತಾಡಬೇಕು, ಏನ್ ಮಾತಾಡಿದ್ರೆ ಆ ಮಾತಿಗೆ ಲಾಭ ಸಿಗಬೇಕು.
ಹೌದು, ಹ್ಯಾಂಗ ಇರ್ಬೇಕು, ಹ್ಯಾಂಗ ನಡಿಬೇಕು, ಹ್ಯಾಂಗ ಮಾಡ್ಬೇಕು, ಹ್ಯಾಂಗ ಮಾತಾಡ್ಬೇಕು ಅನ್ನೋದು.
ಮಾತಾಡಿದ್ರೆ ಲಾಭ ಆಗ್ತದ. ಮನುಷ್ಯ ಮೊದಲು ತಿಳ್ಕೋಬೇಕು. ಯಾಕಪ್ಪ ಅಂತಂದ್ರ ಊರೊಳಗ ಅಂಗಡಿ ಹಾಕಿರ್ತಮ್ಮ,
ಹೌದು, ದೊಡ್ಡ ಅಂಗಡಿ.
ಅಂಗಡಿ ಹಾಕಿರ್ತಾರೆ. ಆ ಅಂಗಡಿ ಹಾಕಿದಪ್ಪ ಅಂತಂದ್ರ ಅದ್ರಾಗ ಬರೇ ನೀ ಏನ್ ಮಾರಕತ್ತಿದ್ಯಪ್ಪ ಅಂತಂದ್ರ ಅದು ಉಪಾಯ ಇಲ್ಲ ವಸ್ತು ಮಾರಕತ್ತಿದಿ.
ಏನು ಮಾವ ಗುಟ್ಕ.
ಉಪಾಯ ಇಲ್ಲ ವಸ್ತು ಮಾರಕತ್ತಿ ಕರೆ ಒಳ್ಳೆ ವಸ್ತುವನ್ನು ಮಾರುನಿ. ನೂರು ಮಾತಾಡಬೇಡ, ಬರೇ ಮೂರೇ ಮಾತಾಡ್ಕರೆ ಒಂದು ಬಂಗಾರ ಇಟ್ಟು ಅಂಗಡಿ ಇಟ್ಟಂಗೆ ವ್ಯಾಪಾರ ಆಗ್ಬೇಕು ವ್ಯವಹಾರ.
ಹೌದು ಹೌದು ಹೌದು.
ಬರೇ ನೀ ಮತ್ತೆ ಸಂತ್ಯಾ ಕೈಪಾಲಿ ಮಾರ್ದಂಗ ಆಗ್ಬಾರ್ದು ಮಗನ.
ಏ ಅತ್ತಿ ನೋಡತ್ತಾಳ ಕಣ್ಣ,
ಯಾಕಪ್ಪ ಅಂತಂದ್ರ ಸರ್ವೇ ಸಾಧಾರಣವಾಗಿ ಆ ಕೈಪಲ್ಯ ಬಾಜಾರ್ದಾಗ ಎಷ್ಟೋ ಮಂದಿ ಬರ್ತಾರ ತಮ್ಮ ಖರೆ ಖರೆ ಸರ್ವೇ ಸಾಧಾರಣವಾಗಿ ಅವ್ರ ವ್ಯಾಪಾರ ಎಟ್ಟಾಗ್ತದ?
ಅತ್ತಿ ಕೈ ಕೈ ಪಲ್ಯ. ಹ್ಮ್ ಎಟ್ ಆತದ
ಅವರು ಸರ್ವೇ ಸಾಧಾರಣವಾಗಿ ಒಂದ್ ನಾಲ್ಕೈದು ತಾಸು ವ್ಯಾಪಾರ ಮಾಡಿದ್ರು ಒಂದು ನಾಲ್ಕು ಸಾವಿರ ಮೂರು ಸಾವಿರ ಅವ್ರದ್ದು ವ್ಯಾಪಾರ ಆಗ್ತದ ಒಟ್ಟ
ಅದು? ಹೌದೌದು, ಆತವ.
ಅಟ್ಟೆ ಆಗ್ತದ. ಬಂಗಾರ ಅಂಗಡಿ ಮುಂದೆ ಒಬ್ರು ಉಳಿದಿಲ್ಲ, ಹೊತ್ತು ಮುಳುತಾನ ಕೊಡ್ತಾನ ಕರೆ ಒಂದೇ ಗಿರಾಕಿ ಬಂದಂದ್ರ ಒಂದು ತೊಲಿ ಮಾರ್ತಂದ್ರ ಒಂದು ಲಾಖ ಆಗ್ತದ ಅದ್ರ ಕಿಮ್ಮತ್ತ.
ಹೌದು ಹೌದಾ? ನಾ ಹಿಡ್ದು ಅತ್ತಿ ಒಂದು ಬಂಗಾರ ಅಂಗಡಿ ಇಟ್ಟೆ ಕುಡುದಿನ ಸಾಕಿನ ತರಕಾರಿ ಮಾರುದು.
ಯಾಕಪ್ಪ ಅಂತಂದ್ರ ಆ ಮಾತಿಂದ ತಾತ್ಪರ್ಯ ಹೇಳ್ತೈತಿ, ಮಾರ್ಲಕ್ಕೆ ಬೇಡ ಅನ್ನೋದಿಲ್ಲ.
ಅಮ್ಮ ಬಟಾಟೆ ಮಾರಿ ಮಾರಿ ಅತ್ತಿ ಕೈ ಸಮ
ತಿಳ್ಕೋಬೇಕು. ಮನುಷ್ಯ ಆದ ಮ್ಯಾಲ ನಾವು ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿದ್ದೇವೆ ಅಂದ್ರೆ ನಾವು ತಿಳ್ಕೊಂಡೇವಪ್ಪ ಅಂತಂದ್ರೆ ಎಲ್ಲ ನಮಗೇನಾಗ್ತದ, ಉಳ್ಕೊಳಕ್ ಬರ್ತದ, ಮಾತಾಡಕ್ ಬರ್ತದ, ಎಲ್ಲಾ ಹೇಳಕ್ ಬರ್ತದ.
ಉಳ್ಕೊಲಕ್ ಬರ್ತದ. ಏನಾಗ್ಯದ ಈಗ?
ಏನಾಗಿಲ್ಲ, ನಮ್ಮ ಜೊತೆಯಲ್ಲೇ ಮಾತಾಡುವಂತ ಮೊಮ್ಮಗ,
ಹಾ, ಯಾರ ಮೊಮ್ಮಗ?
ಯಾಕಂದ್ರ ಅವ ನನ್ನ ಮೊಮ್ಮಗ.
ಹಾ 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 ಹಾ
ಯಾಕಂದ್ರ ಮೊಮ್ಮಗಲ್ಲ ಸೋಸದ ಅವ ಮುತ್ಯ ಅಂದಾನಲ್ರಿ.
ಹೇ ಮೊಮ್ಮಗನೇ.
ಯಾಕಂದ್ರ ನಾ ಮುತ್ಯ ಇದ್ದಿದ್ದಿನ ಖರೆ, ಇವ್ರ ಅವನ ಅಪ್ಪ ನಾನೇ ಇದ್ದರಿ.
ಹೌದು. ಹಾ
ನಿಮಗ ಎಲ್ಲಾ ಖೂನ್ ಮಾಡಿ ಕೊಡ್ತಾ ಇವ್ರ ಅವನ ಅಪ್ಪ ನಾ ಇದ್ದ, ಅದಕ್ಕೆ ನನಗೆ ಮುತ್ಯ ಆತನವ ಹೇಳ್ಯಾನ ಬಾಯಿಲೇನೆ.
ಅನ್ನ ತಾನೇ ಹೇಳಲ್ಲ ಅವಾಗ.
ನೀ ಮುತ್ಯ ಅನ್ನೋದು ಬರೋಬರದ, ನೀ ನನ್ನ ಮೊಮ್ಮಾಗಿದ್ದುದು ಕರೆಕ್ಟ್ ಅದ.
ಅವನಪ್ಪ ಮುತ್ತೆ ಹಂಗ ಆತಿರ್ಬೇಕು. ಎಟ್ಟು ಶಾನೆ ಇದ್ರಿ ಇಬ್ರು ನಾ ಹುಚ್ಚಾಗಿನಿ.
ಹೆಂಗ?
ಹಾ,
ಅವನಪ್ಪ
ಏನಾತ್ರಿ?
ಏಯ್, ಇವ್ರ ಅವನಪ್ಪ ಅರ್ಥ ಐತೆ ನಿನಗೆ?
ಹಾ ಅದೇ ನಮಗ್ ಹುಚ್ಚಿಡಿಸಿರ ಹಿಂಗ.
ಹುಚ್ಚಾನ ಆಗಿಲ್ಲ, ನೀ ಅರ್ಥ ಮಾಡ್ಕೊಂಡು ಮಾತಾಡ. ನಾನು ಕೂಡ ಏನೇ ಮಾತಾಡ್ಬೇಕಾದ್ರೆ ಅರ್ಥ ಕರೆಕ್ಟ್ ಇರ್ಬೇಕು, ಅರ್ಥ ಗರ್ಭಿತವಾಗಿರ್ಬೇಕು.
ಅದೇ ಅವನಪ್ಪ ಇವ್ ಮೊಮ್ಮಗ ನಿಮ್ಮ ಮುತ್ಯ.
ನಾ ಮುತ್ಯ ಇದ್ದ ಮುತ್ಯ ಇವತ್ತಿನ ಫಳಿ ಒಳಗ ಗೆದ್ದರೆ ಹೋಲಿ, ಬೇಕಾರ ಬಿದ್ದರೆ ಹೋಲಿ, ಅಡ್ಡದ್ರೊಳಗ ಒಂದು ಮುತ್ಯ ಮಾಡ್ಲಿ ಅಂತ ಹೇಳಿ ಮೊಮ್ಮಾಗ ಹೇಳ್ಯಾನ. ಈಗ ಹೇಳ್ಯಾನ, ಕೆಲವೊಂದು ಮಾತು ಕೇಳ್ಯಾನ, ನನಗೆ ಏನು ಕೇಳ್ಬೇಕದನ್ನೆಲ್ಲ ಕೇಳ್ಯಾನ.
ಹೌದಾ?
ಮತ್ತೆ ಲಕ್ಷ್ಮಣಗೂ ಒಂದು ಕೇಳ್ಯಾನ.
ಹೌದು, ಲಕ್ಷ್ಮಣ್ ಅವ್ರದವ್ರ
ಹಾ, ಎರಡು ವಿಷಯನೂ ಇಟ್ಟಾನ ಇದ್ರೊಳಗ, ದಾನ ಮತ್ತು ಧರ್ಮ
ಮೊದಲು ಹಿಡಿದು ಬರ್ಲಿ.
ಎರಡು ವಿಷಯ ಇಟ್ಟಾನ. ಆದ್ರೆ ಇದ್ರಾಗ ಹಾಲು ಮತ್ತ ಸಿದ್ಧಟಿ ಒಳಗ ಸಂಶಯ ಬಂದಲ್ಲಿ ಒಂದು ಮಾತು ಕೇಳ್ತಾ ನಮ್ಮ ಮುತ್ಯಾಗತ್ತ ಕೇಳ್ಯಾನ.
ಹೌದಾ? ಹೌದು.
ಹಾಲು ಮತ್ತ ಮಟ್ಟ ಮನಿ ಒಳಗೆ ಎಲ್ಲಿ ಸಂಶಯ ಬರ್ತದ ನೋಡು, ಅಲ್ಲಿ ನಿನಗೆ ತಿಳಿದಂಗ ಕೇಳಿದಲ್ಲ, ಈ ದೈವೆಲ್ಲ ಒಪ್ಕೊಂಡ್ರ ನಂದು ಒಂದು ಅವ್ರ ಜೋಡಿ ಚಪ್ಪಳಿ ಹಾಕ್ತಂದಾನ.
ನಾನು
ಹೊಂದಲ್ರಿ?
ಹೌದು ಹೌದು ಹೌದು
ದೈವ ಒಪ್ಪರ ಸಾಕು, ನನಗ್ ಒಪ್ಸೋದು ಬೇಕಾಗಿಲ್ಲ ಅಂತಂದಾನ.
ಹೌದಲ್ಲ.
ಮಾತು ಏನು ಕೇಳ್ಯಾನ, ಬಹಳ ನಿರ್ತ ಮಾತಿರ್ಬೇಕು. ಅದಕ್ಕೆ ಏನೇ ಕೇಳೋ ಸಮಯದಾಗ ಅವರು ಸಿದ್ಧರಾಡಿದ ಮಾತು ಸುಳ್ಳಾಗುವುದಿಲ್ಲ, ಋಷಿ ಆಡಿದ ಮಾತ ಹುಸಿ ಹೋಗೋದಿಲ್ಲ.
ಹಾ
ಆದ್ರ ಅರಕೇರಿ ಅರಮನೆ ಬೆವರಿಗೆ ಗುರುಮನೆ ಮಾಯಿ ಮಕಣಾಪುರ ಶಿವಸ್ಥಾನ ಗದ್ದೆಗೆ ಕಲ್ಲೂರು ಸಿದ್ದನ ಹೊಯ್ಕ ಕಲ್ಲ ಪಡಿಯ ಮ್ಯಾಲ ಮ್ಯಾಣಿನ ಹುಟ್ಟ ಚಡ್ದಂಗಲ್ಲಿ ಗಾಣಿಮೇಣಿ
ಮುಂಗ ಹಿಡಿದು ತುದುಗ ಹಿಡಿದು ಕೇಳಬೇಡ ಮಗನ, ಮುಂಗ ಹಿಡಿದು ಕೇಳು ಅಂದ.
ಮುಂಗ ಹಿಡಿದು ಕೇಳತ್ತೇಳಿ ಅವ್ರು ಹೇಳ್ಯಾರ ಅದನ್ನ ಮಾತ.
ಹೌದಲ್ಲ?
ಏನಂದಾರ?
ಇಲ್ಲಿ ನೀ ಏನೇ ನನ್ನ ಜೊತೆಯಲ್ಲೇ ಮಾತಾಡ್ಬೇಕಾಗಿದ್ರೆ ಮೊಮ್ಮಗನ ನಿನ್ನ ತಲೆಯಾಗಿರ್ಬೇಕು.
ಹೌದಾ?
ಏನ್ ಮಾತಾಡ್ತಿ ಮಾತಾಡ್ತಾರೆ, ಮಾತ ಮತ್ತೆಗೆ ಮುಟ್ಟಿರ್ಬೇಕು, ಮಾತ ಘಾತಾಗಿರ್ಬಾರ್ದು, ಮಾತು ಒಳ್ಳೇದೇ ಇರಬೇಕು.
ಹೌದಾ?
ಮಾತು ಎಲ್ಲರ ನೀ ಮುನ್ಸಿಪಾಲ್ಟಿಯಾಗ ಮಾರ್ತೀನಂದ್ರೆ ಕೆಲಸ ಇಲ್ಲ.
ಹೌದು, ಕೇಂದ್ರದಾಗ ಇರ್ಬೇಕೇನು?
ಕೇಂದ್ರದಾಗ ಮಾತಿರ್ಬೇಕು, ಬಡ್ಡಿ ಒಳಗಿರ್ಬೇಕು ಮಾತ. ಬಡ್ಡಿ ಹಿಡಿದು ಜರ ಬಂದೆಪ್ಪ ಸಿದ್ದಟ್ಟಿಗೆ ನೀ ಹೇಳ್ತೀಯ ಭಾಳ ಶಾಣೆ ಐತಿ ಎಲ್ಲಕ್ಕ ಬರ್ತದ.
ಹೌದ್
ಎಲ್ಲರ ಬಂದು ಟೊಂಗ್ಯಾಂಗ ಮಾತಾಡೋದಲ್ಲ, ಕೇಳ ನನ್ನ ಸಿದ್ದಟ್ಟಿಗೆ ಹೆಂಗ ಬಂದದ ಅನ್ನೋದು ನಿನಗೆ ತಿಳಿಸಿ ಹೇಳ್ತಾ.
ಹೇಳ್ರಿಪ್ಪ, ಎಲ್ಲಿಗ?
ಯಾಕಂದ್ರೆ ನೀನು ನನ್ನ ಜೊತೆಯಲ್ಲೇ ಕೂಡ್ಬೇಕಾದ್ರೆ ಬಹಳ ಸಲ ಕೂಡಿಲ್ಲ.
ಹಾ ಹಾ ಇದೆ.
ಯಾನೋ ಸಿಕ್ಕದ ಇದ್ರಾಗ ನೋಡ್ಬೇಕು, ನಂದು ನಿಂದು ನೀರು ನೋಡ್ಬೇಕಾದ್ರೆ ಎಷ್ಟರ ಮಟ್ಟಿಗೆ ನನ್ನ ಗಡಿಗೆ ಸುಟ್ಟದ ನಿನ್ನ ಗಡಿಗೆ ಸುಟ್ಟದ ಅನ್ನೋದು ದೈವ ಎಲ್ಲ ಕಾಟ ಹಿಡ್ದದ.
ಹೌದಾ? ಮುತ್ತೆ ಮತ್ತು ಮೊಮ್ಮಗ.
ಮೊಮ್ಮಗನ ಕಾಟ ಕೈಯಾಗ ಹಿಡ್ದ. ಯಾಕಂದ್ರ ಆ ವ್ಯಾಪಾರ ಮಾಡು ಕಾಟ ಹೊಡ್ಲಕ್ ಬರ್ತದ್ರಿ ಖರೆ, ಸಂತಿ ಒಳಗಿನ ಕಾಟ ಹೊಡ್ಯಾಕ ಬರ್ತದ, ದೈವದ ಕಾಟ ಹೊಡ್ಲಕ್ಕ ಬರುದಿಲ್ಲ ಯಾರಿಗೆ.
ಹಾ, ಈ
ಇದು ತಲೆಯಾಗಿರ್ಲಿ ಎಲ್ಲರಿಗೆ.
ಹಾ, ಶಬಾಷ್ ಶಬಾಷ್.
ಇದು ದೈವದ ಕಾಟ ಅದ. ದೈವ ಕಾಟ ಮಾಡ್ತಪ್ಪ ಅಂತಂದ್ರೆ ನಾವು ನೀವು ಮಾತಾಡ್ಲಕ್ ಬರೋದಿಲ್ಲ, ತಲೆಯಾಗಿರ್ಲಿ ಇರ್ಲಿ. ನನ್ನ ತಳಪ ಹೇಳ್ತ ತಿಳ್ಕೊ, ಇದ್ರ ಮ್ಯಾಲ ತಿಳ್ಕೊಂಡು ನೀ ಏನ್ ಕೇಳ್ತಿ ಕೇಳು.
ಹೆಂಗ? ಹಾ, ಹೇಳು.
ಅನಂತ ಯೋಗ, ಎಸ್ತಾಣ ಯೋಗ, ಅದ್ಭುತ ಯೋಗ, ತಾಮಸ ಯೋಗ, ತಾರಾಜ ಯೋಗ, ತಾಂಡ ಯೋಗ, ಬೆನ್ನ ಯೋಗ, ಬೆನ್ನುಕ್ತ ಯೋಗ, ಅಭಂಗತ ಯೋಗ, ಮನಾಂಡ ಯೋಗ, ವಿಶ್ವಾಸ ಅಲಂಕರ್ತ ಕೆರ್ತ ಧಾಪಾರಿದು ಕಲಿಯುಗ.
ಹೌದು.
ಅಮೋಘ ಸಿದ್ಧ ಹುಟ್ಟಿ ಬರ್ಬೇಕಾದ್ರೆ ಅಭಂಗತ ಯುಗದಲ್ಲಿ ಹುಟ್ಟಾನ, ಏಳು ಅವತಾರಗಳನ್ನು ತೊಟ್ಟಾನ.
ಯಾವ್ಯಾವು?
ಅಂಬ ಋಷಿ, ದೋಮ ಋಷಿ, ರೋಮೇಶ ಋಷಿ, ಹಸ್ತೇಶ ಋಷಿ, ಅಡಿಕೇಶ ಋಷಿ, ಘನ ಋಷಿ, ಯೋಗಿ ಅನ್ಸೋಣ ಗುರುವಿನ ಶಿವಾದಾಗ ತಲ್ಲಿನಾಗ್ಯಾನ.
ಶಬಾಷ್ ಶಬಾಷ್.
ತಾಯಿ ನೆಳ ಪಾರ್ವತಿ ದೇವಿ ನಾನಾ ಪರಿದ ಕಾಡಿರುವ ಸತ್ವ ಬಿಡ್ಲಿಲ್ಲ, ಹುಳ ಮುಟ್ಲಾರ ಹೂವ ಕಪ್ಪಿ ಮುಟ್ಲಾರ ಸಿತ್ತಾರ ತಂದ ಭಗವಂತನ ಶಿವ ಮಾಡ್ಯಾನ.
ಮಾಡ್ಯಾನ ಮಾಡ್ಯಾನ.
ಶಿವ ಮಾಡುವ ಸಮಯದಾಗ ಒಂದೇ ಒಂದು ಹೂವನ್ನು ತೆಳಗ ಬಿದ್ದಾಗ ತನ್ನ ಪಾದವನ್ನು ಕುತ್ತಾಗ ಪಾದ ಕಡ್ದಾನ.
ಹೌದು.
ಗುರುವಿನ ಸೇವಕ ಹೂವ ಕಡಿ ಬಿದ್ರ ತನ್ನ ಶಿರನ್ನ ಕತ್ತರಿಸಿ ಗುರುವಿನ ಗದ್ದೆಗೆ ಏರಿಸಿ ಶಿವ ಮಾಡ್ಯಾನ.
ಹೌದ್.
ಇಂಥ ಕಠಿಣವಾದಂತ ಸೇವೆಯನ್ನ ಮಾಡಿದಾಗ ಪರಮಾತ್ಮ ತಥಾಸ್ತು ಅಂತೇಳಿ ಮಸ್ತಕ ಹಸ್ತಿಟ್ಟ ಆಶೀರ್ವಾದ ಮಾಡ್ಯಾನ.
ಏನತ್ತ?
ಅಪ್ಪ ಸಿದ್ಧ, ನೀ ಮರ್ತ್ಯ ಲೋಕಕ್ಕೆ ಹೋಗ್ಬೇಕಾಗ್ಯದ, ಮಾನವ ಕುಲವನ್ನು ಉದ್ಧಾರ ಮಾಡ್ಬೇಕಾಗ್ಯದ, ಏನು ಬೇಡ್ತಿ ಬೇಡು ಅಂದ ಕಾಲಕ್ಕ ಭಗವಂತ ನಿನ್ನ ಪಾದ ಸೇವೆ ದಯಂತ ಕಣ್ಣು ನನಗೆ ಬೇಕು, ನಿನ್ನ ಸೇವಾ ಒಂದೇ ಒಂದು ಸಾಕು ಅಂದಾನವ.
ಬೇಡು. ಹೌದು.
ಅವಾಗ ಗುರು ಆಶೀರ್ವಾದ ಮಾಡಿ ಕೊಟ್ಟಾನ.
ಹಾ ಹಾ
ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಪಲ್ಲಕ್ಕಿ ಬೆದುವಿ ನೆಲ್ಲಕ್ಕಿ ಬಾನ ಹುಟ್ಟ ಬಂಜರಿ ತೊಟ್ಟಲ ಬಲಗಳ ಕಾಮಧೇನು ಕಲ್ಲು ಪ್ರಕ್ಷ ಮಳಿಕೆಯಲ್ಲಿ ಬೆಳಕಿಯಲ್ಲಿ ವಡ್ಡಿವಾಲಗ ಶಿವಸ್ಥಾನ ಕಂಚಿನ ಕೈತಾಳ ನೌಬತ್ ನಗರ ಸಾಲು ಗಂಟೆ ಕೊನೆಗೆ ಒಂದೇ ಮಾತನ್ನ ಮಾತು ಬೇಡನ ಯೋಗಿನಾದ ಮೋಗ ಸಿದ್ಧ.
ಹಾ ಏನು ಬೇಡದಪ್ಪ?
ಭಗವಂತ ಬೇಕಾದ ಕೊಟ್ಟಿದ ಕರೆ ನಾ ಬೇಡು ವಸ್ತು ಅದು ಕೊಡು, ನೀ ನನ್ನ ಜೊತೆಯಲ್ಲೇ ಬರ್ತೇಕು ಬರಬೇಕು ಮರ್ತ್ಯ ಲೋಕಕ್ಕ.
ಹೌದು
ಅವಾಗ ಮರ್ತ್ಯ ಲೋಕ ಮೂರೂರ ಮುಂಗಡಿ ಮುಮ್ಮೆಟ್ಟ ತೆವರ ಅರಕೇರಿ ಜಾಲಗೇರಿ ಸಿದ್ದಾಪುರ ಬ್ರಹ್ಮ ಇಷ್ಟು ಮಹೇಶ್ವರ ಗುರ್ತ.
ಹಾ
ಅದೇ ಸ್ಥಾನಕ್ಕೆ ಬಂದು ಯೋಗಿನಾದ ಮೋಗ ಸಿದ್ಧ ಕಲ್ಲ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆ ಮೇಲೆ ಹಗ್ಗ ಕೋಲಲ್ಲಿ ಕಬಳಿ ಅಂತ ಡೇರೆಯನ್ನು ಹೊಡೆದನ.
ಹೊಡೆದು
ಹಗ್ಗ ಕೋಲ ಇಲ್ಲದೆ ಎಷ್ಟೋ ದಿವಸ ತಪಸ್ಸರೆಯನ್ನು ಮಾಡ್ಯಾನ.
ಹೌದು. ಇಲ್ಲಿ ಮುಂದ
ಯೋಗಿನಾದ ಮೋಗ ಸಿದ್ಧ ಮೂರು ಮಂದಿ ಪುಣ್ಯಾದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳು, ಇಪ್ಪತ್ತೊಂದು ಮಂದಿ, ನೂರ ಒಂದು ಮಂದಿ, ಸಾವಿರದ ಏಳ್ನೂರು ಸಿದ್ಧರು.
ಹೆಂಗ
ಸಿದ್ಧಟ್ಟಿಗೆ ಬೆಳಕಿಗೆ ಬಂದದ ಭೂಮಿ ತಿಲ್ ಮೇಲೆ ಎಲ್ಲಿ ಬೇಕಾದಲ್ಲಿ ನಾಡು ತುಂಬಾ ಸತ್ಯ ಸಿದ್ಧರು ಅದಾರ.
ಏನ್ ಇದ್ರ ಒಳಗ
ಮೂಲಿ ಮೂಲಿಗೆ ಹೆಬ್ಬದ. ಇದ್ರೊಳಗೆ ಒಂದು ಸಂಶಯ ಬಂದದ ನಮ್ಮ ಮೊಮ್ಮಗನಿಗೆ.
ಯಾರು ಬಂದಪ್ಪ ನಿಮ್ಮ ಮೊಮ್ಮಗನಿಗೆ?
ಏನು ಬಂದಪ್ಪ ಅಂತಂದ್ರ ಕಲ್ಲೂರು ಮಠದೊಳಗತ್ತಾರ. ಏನಪ್ಪ ಅಂತಂದ್ರ ಅರಕೇರಿಯರ ಮನೆ, ಬೆವರಿಗೆ ಗುರು ಮನೆ, ಮಾಯಿ ಮಕ್ಕಣಾಪುರ ಶಿವಸ್ಥಾನ ಗದ್ದಿಗೆ.
ಬರೋಬರಿ ಅದು ಇದು.
ಕಲ್ಲೂರು ಸಿದ್ಧನ ಹೊಯ್ಕ ಕಲ್ಲ ಪಡಿ ಮ್ಯಾಲ ಮ್ಯಾಣಿನ ಗುಂಟ ಜಡದಂಗಲೇ ಗಾಣಿಮಣಿ ಎತ್ತಾರ.
ಹೌದು, ಗಾನಿ ಮಿನಿ ಗಾನಿ ಮಿನಿ ಗಾನಿ ಮಿನಿ ಹೇಳ್ರಿ ಈಗ.
ಹಾ ರಾಮನ ಹಾರ್ಲಕ್ಕ ಕಾಮನ ಬೂದೆಲ್ಲ, ತಿರುಗಲಕ್ಕ ರಾಮನ ಬಾಣಲ್ಲ ತಮ್ಮ
ಹೌದಾ ಅಣ್ಣ?
ಹಿಂಗತ್ತಾರ.
ಹೌದು.
ಇವೆಲ್ಲ ಬರೋಬರಕರೆ ಹಾರ್ಲಕ್ಕ ಕಾಮನ ಬೂದಿ ಅಲ್ಲ ಅಂದಿದಿ, ಮತ್ತ ತಿರುಗಲಕ್ಕ ರಾಮನ ಬಾಣ ಅಂದಿರಿ, ಇದ್ಯಾದ್ರ ಸಂಬಂಧ ಅಂದಿರಿ?
ಹಾ ಅಂದರತ್ ಹೇಳ್ಯಾರ.
ಹಿಂಗತ್ತಾರ. ಎದರ ಸಂಬಂಧ ಎದಕ್ಕೆ ಹೋಲಿಸತ್ತಾರ ಅಂತಂದಾರ ಅವರು.
ಹೌದು ಹೌದು.
ಎದಕ್ಕೆ ಹಸ್ತಾರ ಅಂತ ಹೇಳಿದ್ರೆ ಇತಿಹಾಸ ಬಹಳ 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 ಸುತ್ತ ಹಾಕೋದಿಲ್ಲ, ನಿನಗೆ ತಿಳಿಸಿ ಹೇಳ್ತಾ ಇದೆ ಅಟ್ಟೆ ಮಾತ.
ಡೈರೆಕ್ಟ್ ಎಲ್ಲಿ ಕಡ್ದ ಅಲ್ಲೇ ತೋರಿಸ್ಬಿಡ್ತೈತಿ.
ಅಲ್ಲೇ ತುಸು ಯಾಕೆ ಹೇಳ್ಬೇಕಪ್ಪ ಅಂತಂದ್ರ ಸತ್ಯ ಸಿದ್ಧರ ಕಲ್ಲೂರು ಸಿದ್ಧನ ಅದು ಸಿದ್ಧಾಟಿಗೆ ಎಲ್ಲರಿಗೂ ಇರ್ತದೆ.
ಯಾಕ
ಮುಮ್ಮೆಟ್ಟು ಗುಡ್ಡದ ಮೇಲೆ ನೂರ ಒಂದು ಮಂದಿ ಬಂದ್ರೆ ಸಾಲು ಪಂಕ್ತಿ ಕೂತಾರ.
ಅದು ಇರ್ಲಿ, ಭಾಳ ದೂರ ಹೋಗುದಿಲ್ಲ ಈಗ,
ಅಮೋಘ ಸಿದ್ಧ ಆಶೀರ್ವಾದ ಮಾಡ್ಯಾನ.
ಹೋಗತ್ ಹೇಳಿ.
ಅಮೋಘ ಸಿದ್ಧ ತುದಿ ನ್ಯಾಲಿಗೆ ಮೇಲೆ ಭಂಡಾರ್ಲೆ ಬೆತ್ತಿಲಿಂದ ಬರದಾನ. ಬರೆದು ಕಲ್ಲೂರಕ್ಕೆ ಹಿರಿಬಾದ್ಮಿ ದಿನ ಸಿದ್ಧಾಟಿಗೆ ಮಾಡು, ನಾ ಸದ್ಯ ನಿನ್ನ ತುದಿ ನ್ಯಾಲಿಗೆ ಮೇಲೆ ಇರ್ತತ್ ಹೇಳ್ಯಾನ.
ಹೌದು ಹೌದಲ್ಲ.
ಅವಾಗ ಸಿದ್ಧಾಟಿಗೆ ಹಿರಿಬಾದ್ಮಿ ದಿನ ಕಲ್ಲೂರು ಸಿದ್ಧ ಮಾಡ್ಬೇಕಾದ್ರ ಆಗ ಸದ್ಯ ಸಿದ್ಧಾಟಿಗೆ ನಡೀತದ.
ಹೌದು
ಅವ್ರ ಅತ್ತಾರಪ್ಪ ಅಂತಂದ್ರ ಹಂಗ ಹುಷಿ ಹೋಗೋದಿಲ್ಲ. ರಾಮನ ಬಾಣ ಹುಸಿವಾದಿತ್ ಕರೆ, ಕಾಮನ ಬೂದಿ ಹಾರಿತ್ ಕರೆ, ಸಿದ್ಧರ ವಾಕ್ಯ ಸುಳ್ಳಾಗುತ್ತಿದ್ದಲ್ಲಿ ಹೆಂಗ ಸಿದ್ಧಾಟಿಗೆ ಮಾಡ್ತಾರ.
ಹೌದು ಹೌದು
ಇಟ್ಟೆ ನೀ ಕೇಳಿದಂತ ಪ್ರಶ್ನೆಯನ್ನು ಬಹಳದತ್ತ ನಿನಗೆ ಬಹಳ ಅನಿಸಿರ್ಬೇಕ್ರೆ.
ಹೌದಲ್ಲ.
ಅಕಸ್ಮಾತ್ ಇದನ್ನು ಹೊಳ್ಳಿ ಜನ ಕೇಳದಪ್ಪ ಅಂತಂದ್ರ ಅದು ಯಾಕತ್ತಾರ, ಎದರ ಸಂಬಂಧ ತರ, ಅದರ ಇತಿಹಾಸ ಬ್ಯಾರೆ, ಅದನ್ನ ತಿಳಿಸಿ ಹೇಳೋದು ಹಿಂದಿಂದ ಅದನ್ನ ಖುಷಿ ಹೋಗೋದಿಲ್ಲ.
ಹೌದು ಹೌದು.
ಹೋಲಾರ್ದಂತ ಕಲ್ಲೂರು ಸಿದ್ಧನ ಹೋಗಿ ಸದ್ಯ ಹೋಗಿ ನೋಡಿದ್ರು ಸಿಗ್ತದ, ಸಿದ್ಧಾಟಿಗೆ ನಡೀತದ.
ಹೌದು.
ಇದು ರಾಮನ ಬೋ ಬಾಣ ಹೊಳ್ಳಿ ಬಂದದ, ಆದ್ರೆ ಕಾಮನ ಬೂದಿ ಹರಿಯದ ತಮ್ಮ, ಆದ್ರೆ ಸಿದ್ಧರ ಸಿತ್ತಾಟಿಗೆ ಸುಳ್ಳಾಗುವುದಿಲ್ಲ ಅಂತ ಹೇಳಿ ಅವ್ರ ಹತ್ತಾರ.
ಹೊಳ್ಳಿ. ಹೌದು, ಸುಳ್ಳ.
ಅದರ ಸಮಾಧಿ ಹತ್ತಾರ ಅವರು.
ಹೌದು ಹೌದು.
ಅದಕ್ಕೆ ಹೋಲಿಸತ್ತಾರ, ಮತ್ತೆ ಬ್ಯಾರೆದಕ್ಕೆ ಅದಕ್ಕೂ ಹೋಲಿಸಿಲ್ಲ ಅವರು.
ಎಷ್ಟು ಗೊತ್ತದ ಅಲ್ಲಂದ್ರೆ ನೀವು ಹೇಳ್ಬೋದು.
ಇಷ್ಟೇ ವ್ಯವಹಾರ, ಇದ್ರ ವ್ಯವಹಾರ ಇಷ್ಟೇ ಅಲ್ಲಂದ್ರ ಮುಂದೆ ವ್ಯವಹಾರ ನಾನ್ ನೋಡವಿದ್ದ ಅದ್ರ ಬದ್ದಲ್ಲ.
ಹೌದು. ಹಾ
ಹಾ, ನೀ ಬರೇ ಅಲ್ಲಂದ ಮ್ಯಾಲ ನೋಡ್ತಾ ಈಗ ನೋಡುದಿಲ್ಲ ನಾನು.
ಏ ಇದು ಬಿರ್ಸಿಗೆ ಬಿತ್ತಿನ ಯಾವ
ಇರ್ಲಿ, ನಮ್ಮ ಇತಿಹಾಸ ಒಳಗೆ ಕೇಳೋದು ಹೆಂಗೈತಿ. ಇನ್ನೊಂದು ದೈವಕ್ಕೆಲ್ಲ ಒಂದು ಮಾತು ಹೇಳಿದ್ ನಾ ಏನ್ ಹೇಳಿದಪ್ಪ ಅಂತಂದ್ರ, ಅದೊಂದು ಮಾತು ನಿಮ್ಮ ಮುಂದೆ ಮಾತಾಡಿ ತೋರಿಸೋದ ಇಲ್ಲಿ.
ಏನು ಏ ಮಾತಾಡ್ರಲ್ಲ.
ಜಿಗಜೇವಣಿ ಮಾಸ್ತರ್ ಅವ್ರು ನಮ್ಮ ಮುತ್ತೆಯವ್ರು ಹೇಳ್ಯಾರ, ಒಂದ್ ರೂಪಾಯಿನೂ ತೋರಲಾರ್ದೆ ಹೋತಿ ಹೋತ್ ಹೇಳ್ಯಾರ.
ಹಾ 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 ಇಲ್ಲೇ ತಲ್ಲ ಎಲ್ಲ ಕಡೆ.
ತರಕ್ ಹಿಡ್ದಿಲ್ಲ. ನಮ್ಮ ಮುದುಕ ರೊಕ್ಕ ತೋಳಾರ್ದೆ ಹೋತದ, ಇಲ್ಲಿ ನಾ ಕುಂಡ್ರಾವಿದ್ದ.
ಹೌದು.
ಆದ್ರ ರಾಮಣ್ಣ ಬೇಕಾದ್ರೆ ಒಯ್ಲಿ ಅವನ ಪಗಾರ ನಾ ಕೊಡ್ತಾ ನಾನು ರಾಮಣ್ಣ ನಿನಗೆ ಅಂದಾರಿಲ್ಲ.
ಏ ಅಂದಾರಲ್ಲ ಅಂದಾರಲ್ಲ ಅಂದಾರ
ಮುದುಕಗ ಮಾತ್ರ ಒಂದ್ ರೂಪಾಯಿ ಕೊಡಬೇಡ್ರಿ ಅಂತೇಳಿ ಕಮಿಟಿ ಅವ್ರಿಗೆ ಆ ಸಿದ್ದಣ್ಣ ಕೂತು ನೋಡವದಾನ, ಅವ್ರಿಗೆ ರೊಕ್ಕ ಬೇಕಾಗ್ಯವ್ರು ರೊಕ್ಕ ಕೊಡ್ತಾ ಅಂದಾರ.
ಗೊತ್ತವ್ರಿಗೆ. ಹೌದು ಅಂದಾರ.
ಇದು ಏನು ಮಾತಾಡಿಕತ್ತಿದಿ ನೋಡು, ಇದು ಬರೇ ಚಿಲ್ಲರ ಆಯ್ತು ಮಾತ.
ಹಾ ಅಂದ್ರ
ನೀ ಮಾತಾಡೋ ಮಾತು ಬರೇ ಚಿಲ್ಲರ ಆಯ್ತು, ಗಟ್ಟಿ ಲೋಟ ಇಲ್ಲ ಅದ್ರೊಳಗೆ, ಗಟ್ಟಿ ವಿಷಯ ಇಲ್ಲ. ಅದನ್ನ ಮಾತಾಡುದಂಗ ನಡಿಬೇಕಾದ್ರ ಬಹಳ ಕಠಿಣ ಬೇಕು ಯಾರಿಗೆ.
ಹಾ ವಿಷಯ ಬೇಕೇನ್ರಿ?
ನನ್ನ ಪುರ್ತೆ ಹೇಳಿದೇನು, ಎಲ್ಲಾರದು ತೋಡ ಹೇಳಿ ನಾನು ನಿನಗೆ.
ನಿಮ್ ಪೂರ್ತಿ ಅಟ್ಟೆ ಹೇಳಿರಿ ನೀವು.
ಹಾ,
ಹಾ ಹಾ
ಏನು ಎಲ್ಲಾರು ಹಿಡಿದು ಮಾತಾಡಿದೆ, ನನ್ನ ಪುರ್ತೆ ಮಾತಾಡಿದ ನಾ ಇಲ್ಲಿ.
ನಿಮ್ ಪೂರ್ತಿ ಅಟ್ಟೆ
ಮತ್ತ ಸುಮ್ಮ ಕೇಳೋದ ಇಲ್ಲಿ ನಾ ಕೂತ್ ನೋಡ್ತ, ನೀ ಕೂತ್ ನೋಡಪ್ಪ, ನನ್ನ ಕುಡೋ ಸಮಯದಾಗ ನಾ ತೋತ ನೋಡಾಗತ್ತೆ ರೊಕ್ಕ
ರೊಕ್ಕ ತಗೊಳಲ್ಲ ನೀವು.
ಕೂತ್ ನೋಡಾಗತ್ ನೀ ಇಲ್ಲಿ.
ರೊಕ್ಕಿನ ಮಾಲಕ ನಾ ಇದ್ದಲ್ಲ ಇಲ್ಲಿ.
ಇರ್ಲಿ, ಇವೆಲ್ಲ ಫೋಕಸ್ ಮಾತಾಗ್ಬಿಡ್ತಾವ.
ಹಾ ಮಾತ್ ಇಂಥ ಸಾದಾ ಮಾತು ತಿಳಿಯಲ್ಲ ಅಂದ್ರೆ ಹ್ಯಾಂಗಾರಿ?
ಸಾದಾ ಮಾತು ಯಾಕೆ ಅಂದಿರ್ತಾರ ಅಂದು ತಲೆಯಾಗಿರ್ಬೇಕು. ಮಾತು ಶಬ್ದ ಹೋಯ್ತಪ್ಪ ಅಂತಂದ್ರ, ಯಾಕಂದ್ರ ನಿನಗೆ ಮೊದಲೇ ಹೇಳಿದ ಈ ದೈವದಾಗ ನಾವು ಮಾತಾಡುವಂತ ಮಾತ ಆರು ವರ್ಷದ ಹುಡುಗದ ಅರವತ್ತು ವರ್ಷ ಮುತ್ಯಾಗೊಳಗೆ ಅರ್ಥ ಆಗ್ಬೇಕು ಅಂತ ಮಾತುಗಳನ್ನು ಮಾತಾಡ. ಏನಾರ ನಿನ್ನಲ್ಲಿ ಕುಬಿ ಇತ್ತಂದ್ರ,
ಹೌದಾ ಮೊಮ್ಮಗನ?
ಯಾಕಂದ್ರ ಸುಮ್ಮ ಏನಾರ ಮಾತಾಡ್ತೀನಿ ಅಂದ್ರೆ ಕೇವಲ ಚಿಲ್ಲರ ಮಾತಿಗೆ ಬಂದೆಪ್ಪ ಅಂತಂದ್ರೆ ಅದಕ್ಕೆ ದಂಡೆ ನಿಲ್ಕುದಿಲ್ಲ. ಇದು ನಿನ್ನ ತಲೆಯಾಗಿರ್ಲಿ. ಎಲ್ಲಾರು ಕೂಡ ಏನಾರೇ ಮಾತಾಡ್ಬೇಕಾರೆ ನನ್ನ ಕೂಡ ನಡುವುದಿಲ್ಲ, ಇದು ನಿನ್ನ ತಲೆಯಾಗಿರ್ಲಿ.
ಹೌದಾ? ಎಲ್ಲಾರು ಬೇರೆ, ನಮ್ಮ ಯಾರೇ ಬೇರೆ.
ಯಾಕಂದ್ರ ಇದು ಜಿಗಜೇವಣಿ ಮ್ಯಾಳ ಹೆಂಗದ ನಿಮಗೆ ಗುರ್ತಿರ್ಬೇಕು ಇದಕ್ಕೆ.
ಹ್ಯಾಂಗದ ಹ್ಯಾಂಗದ?
ಇದು ಜಿಗಜೇವಣಿ ಮ್ಯಾಳ ಬರೋ ಒಂದು ನೆಗ್ಗಿನ ಮುಳ್ಳಿದ್ದಂಗ.
ಏ ಅದು ಹೋಯ್ತದ ಆಗಿನ ಈ ಮತ್ ಕಾದರ್ ಕಂಟೆ ಆಗ್ಯದ ಈಗ.
ಯಾಕಂದ್ರ ಇದು ಯಾಕಡೆ ಹೋತದ ಕಡೆ ಸುಸ್ತಿರ್ತದ ಮ್ಯಾಳ, ಯಾರು ಹೆಂಗಿರ್ತಾರ ಹಂಗ ಮಾತಾಡ್ತದ ಗಡಿ ಇದು.
ಹಾ ಹೌದಾ ಹುಲಿ?
ಏನೇ ಮಾತಾಡ್ಬೇಕಾಗಿದ್ರ ಆ ಮಾತಿನಿಂದ ಏನು ಸಿಗ್ಬೇಕಂದ್ರ ಕುತ್ತವ್ರಿಗೆ ಲಾಭ ಸಿಗ್ಬೇಕು ಅಂತದ್ ಏನು ಪ್ರಶ್ನೆ ಕೇಳ್ತೀನಿ ಕೇಳು, ಮುಂದಿನ ಸಂಧಿಗೆ ಪಾಳೆ ಕೊಡ್ತದ ನಿನಗ.
ಒಳ್ಳೆ ವಯಸ್ಸು ಬತ್ತಲ್ ಪಾರಗ.
ಏನ ಬರ್ತದ ಮಗನ, ಇರ್ಲಿ.
ಹಾ ಬರ್ಲಿ, ಮತ್ತೊಮ್ಮೆ ಮದ್ವಿ ಮಾಡೋದು. ಹಾ
ಇನ್ನೊಂದು ಮಾತ ನೀವು ಎಲ್ಲ ದೈವದವರೆಲ್ಲ ಕೇಳಿರಿ.
ಏನತ್ತ?
ಜಗತ್ತಿನೊಳಗ ದಾನ ಮತ್ತ ಧರ್ಮ, ದಾನ ಮತ್ತ ಧರ್ಮದೊಳಗ ನಮ್ಮ ಮುದುಕ ಯಾವಾಗ ಹಿಡಿತದ ಹೇಳಿ ಮುದುಕ.
ಹೌದು ಮುತ್ಯ.
ಮುದುಕ.
ಹಾ ಹಾ
ನಮ್ಮ ಮುದುಕ ಯಾವಾಗ ಹಿಡಿದ ಹಿಡ್ಲಿ ಬಿಟ್ಟು ಪಾಲ ನಾ ಹಿಡಿತಾನ ಅಂತೇಳಿ ದೈವಕ್ಕೆ ಅಪ್ಪಣೆ ಕೊಟ್ಟಾನ, ಮಾತು ಕೊಟ್ಟಾನ.
ಮೊದಲು ಮುತ್ತೆ ಅನ್ನೋದು, ಹಿಂದೆ ಮುದುಕ ಅನ್ನೋದು.
ಹಾ, ಎಡ್ಡು ತರ.
ಅಂದ್ರೆ ಬಿ ಪಿ ವಾರ್ಡ್ ಮಾಡ್ಯಾರ ನಿಮಗೆ ಭಾಳ.
ಹಾ, ಇರ್ಲಿ.
ಹಾ
ನಾ ಯಾಕಂದ್ರೆ ಪ್ರತಿಯೊಬ್ಬನು ಈ ಗಿಡ ಐತಿಪ್ಪ ಅಂತಂದ್ರ ಸಾಣದಿದ್ದಾಕರು ಇದ್ದು ವ್ಯವಹಾರ ಹಿಂಗ ಮಡ್ಸರ್ ಮಡಸ್ತದ.
ಹೌದು ಹೌದು.
ಅಕಸ್ಮಾತ್ ಅದಕ್ಕೆ ವಯಸ್ಸಾಯ್ತಂದ್ರ ಮಡಸ್ಲಕ್ಕ ಬರಲ್ಲ, ಅದಕ್ಕೆ ಕೊಳ್ಳಿ ತಗೋಬೇಕಾಗ್ತದ.
ಹಾ ಹಾ
ಆದ್ರೆ ಗಿಡದಾಗ ಎಷ್ಟೋ ಹಣ್ಣು ಹಸಿರದಾವ.
ಅದಾವ ಅದಾವ ಅದಾವ.
ಹಾ, ಆದ್ರ ಕೆಲವೊಂದು ಹಣ್ಣು ಏನಾಗ್ಯದ, ಕಾಯಿ ಏನಾಗ್ಯದ, ಹಣ್ಣಾಗಿ ತೆಳಗೆ ಬೀಳಕತ್ಯದ.
ಏನಾಗ್ಯದ? ಬೀಳತ್ತದ.
ಪ್ರತಿಯೊಂದು ಮನುಷ್ಯ ಹುಟ್ಟಿದೊಮ್ಮೆ ಸಾಯ್ಬೇಕಾಗ್ಯದ, ಕಟ್ಟಿದೊಮ್ಮೆ ಬೀಳ್ ಬೀಳಲೇಬೇಕಾಗ್ಯದ.
ಹೌದಾ?
ಆ ಸಣ್ಣವ್ರಿದ್ದವ್ರು ಒಮ್ಮೆ ದೊಡ್ಡವ್ರು ಆಗಬೇಕಾಗ್ಯದ. ಬಡತಾನ ಇತ್ತಪ್ಪ ಅಂತಂದ್ರೆ ಒಮ್ಮೆ ಸಿರ್ತಾನ ಬರ್ಬೇಕಾಗ್ಯದ, ಸಿರ್ತಾನ ಇದ್ರ ಒಮ್ಮೆ ಬಡತಾನ.
ಅರೆ ಹೌದಾ?
ಕಟ್ಟಿಟ್ಟು ಬುತ್ತಿ ಹೇಳ್ಯಾರ ಪ್ರತಿಯೊಬ್ಬರನ್ನು.
ಅಂದ್ರ ಹನ್ನೆಲ್ಲಿ ಉದ್ರಾಗ ಹಸಿರಲ್ಲಿ ನಗ್ತಿತ್ತತ್ತ.
ಯಾರ ಬಿಗಿ ಒಮ್ಮೆ ವಯಸ್ಸೈತಂದ್ರೆ ಮುದಕ ಆಲಕ್ಕೆ ಬರ ಬೇಕೇ. ಅದನ್ನ ನಾವು ಕೊಟ್ಟದಲ್ಲದ ಭಗವಂತ ಕೊಟ್ಟದದ್ರಿ.
ಹಾ ಹೌದು.
ನಾವು ಹಿಂಗೆ ಇರ್ತೇವಂದ್ರೆ ಅಲ್ಲಕ್ಕ ಬರುವುದಿಲ್ಲ.
ಏ ನಾ ಆಯ್ತು, ನಿಮ್ಮ ಅಮ್ಮಾಗಾಯ್ತು, ಒಟ್ಟ ಆಗೋದಿಲ್ಲ ಮುದುಕ್ರು ನಾವು.
ಮುದುಕರೇ ಆಗೋದಿಲ್ಲ, ನೀವು ನಡುವೆ ಸಾಯ್ತೀರಿ ಮಕ್ಕಳೇ ನೀವು.
ಏ ಇಲ್ಲ, ಹಿಂಗೆ ಇರ್ತೇವ ನಾವು.
ಹಾ
ಏ ಅವನ ಕಾಲ ನನಗೆ ಕೋಬ.
ಹಾ ಒಂದು ಯಾಕಂದ್ರೆ ನೀವು ಮುದುಕ್ಲ ಆಲ ಆಲಾರ್ದೆ ಸಾಯ್ತಾರಿ ಇವರು ಅಂತ ಗಡಿಗಳು ಇರ್ಲಿ.
ಹ್ಮ್ ಹಾ ಹಾ ಹೌದು
ಜಗತ್ತಿನೊಳಗ ದಾನ ಮತ್ತ ಧರ್ಮದೊಳಗ ಇನ್ನ ಈಗ ಒಂದು ಮಾತು ನಮ್ಮ ಲಕ್ಷ್ಮಣ ಹಾಡ್ಯಾನಪ್ಪ ಅಂತಂದ್ರ ಅದನ್ನೇ ನಾ ಪಾಲ ಮಾ ದಾನ ಧರ್ಮದೊಳಗ ಧರ್ಮದ ವಿಷಯನ ನಮ್ಮ ಲಕ್ಷ್ಮಣ ಹಾಡ್ಯಾನಪ್ಪ ಅಂತಂದ್ರ ಜಗತ್ತಿನೊಳಗ ಧರ್ಮ ಶ್ರೇಷ್ಠ ಅಂತೇಳಿ ಸಭಾದ ಕೈ ಎತ್ತಿ ಹೇಳಂತ ಮಾತು.
ಹೌದು ಹೌದು ಹೌದು. ಮೊದಲು ಮನುಷ್ಯನಲ್ಲಿ ಧರ್ಮ ಬೇಕು,
ಹಾ, ಬೇಕಲ್ಲ, ಹಿಂಗೆ ಮಾಡ್ಬೇಕು ಹಿಂಗೆ.
ಧರ್ಮ ಜರ ಮನುಷ್ಯನಲ್ಲಿ ಇತ್ತಪ್ಪ ಅಂತಂದ್ರ ದಾನ ಮಾಡ್ಲಕ್ಕ ಬರ್ತದ.
ದಾನ ಮಾಡ್ಲಕ್ ಬರ್ತದ. ಹಾ
ಧರ್ಮವನಲ್ಲಿ ಇರ್ಲಿಕ್ಕಪ್ಪ ಅಂತಂದ್ರ ಅವನ ಕೈಲೇ ದಾನ ಮಾಡೋದು ಆಗೋದಿಲ್ಲ. ಇದು ಎಲ್ಲಾರ ತಲೆಯಾಗಿರ್ಬೇಕು.
ಹೌದು ಹೌದು ಹೌದು. ಎಲ್ಲರೂ ಕಾಯಿಪಲ್ಯ ಮಾಡ್ತಾರ, ಅತ್ತೆಲ್ಲಿ ತೊಗೊಂಡ್ರ ಮ್ಯಾಲ ಇಟ್ಟು ಒಯ್ತಾರ ತಗೋ ಅಂತೇಳಿ.
ಧರ್ಮ ಐತೆ ಅವ್ರ ಧರ್ಮದ ಹಂಗ.
ಎಂತ ಧರ್ಮ ಇರ್ಬೇಕು ಅಂದ್ರೆ ನಾವು ಹೊಟ್ಟೆ ತುಂಬಲತ್ತದ್ರಿ.
ಹಾ, ಅನ್ಕೆ ಮಂದಿ ಕಾಟಕ್ಕೆ ಕಮ್ಮಿ ಕೊಡುವ ಜನನೂ ಆಗಲ್ಲ, ಅದಕ್ಕೆ ಹೆಂಗ ಮಾಡವಿದ್ದಿ?
ಅದು ಬ್ಯಾರೆ ನಿಮ್ಮ.
ಮಗ್ಗಲ ಕಾಲ ಹಚ್ತಿರ್ತಾರ ಅಲ್ಲೇ ಕೂತಲ್ಲೇ.
ಹೌದು, ನಾನು ಹ್ಯಾಂತಿ ಕೈ ಮಾತಾಳ ಆ ಪಾವ್ ಕಿಲೋ ಬಂಡಿಕೆ ಹೇಳಿದ್ನಿ, ಅರ್ಧ ಕಿಲೋ ಹಾಕ್ತರ್ತೆ ಅಂತ ಹೇಳಿ.
ಹಾ, ಅಂದ್ರೆ ಹೆಚ್ಚಿ ಕೊಡ್ತಾರ ನಿನಗ.
ಹಾ, ನಮಗೆ ಹೆಚ್ಚಿಗೆ ಅದು.
ಯಾಕಂದ್ರ ಜಗತ್ತಿನೊಳಗ ಧರ್ಮ ಅನ್ನೋದು ಬಹಳ ದೊಡ್ಡದ. ಅದಕ್ಕೆ ಅಂದಾರ ಧರ್ಮನಂತ ಜಗತ್ತಿನೊಳಗ ಯಾರ್ಯಾರು ಇಲ್ಲ. ಹಾ, ಧರ್ಮರಾಜ ಆಗಿ ಹೋದ ಆಗಿನ ಕಾಲದೊಳಗ ಧರ್ಮರಾಜ ಹೆಂಗಾಗ್ಯದನಪ್ಪ ಅಂತಂದ್ರ ಬೇಕಾದಂತವ್ರು ಬಂದ್ರ ಸಹಿತ ಧರ್ಮ ಮಾಡೋದು ಕಾಯಕಿತ್ತ ಒಂದು
ಹೆಂಗ ಅಂತ ಧರ್ಮ ಅವನಲ್ಲಿ ಇತ್ತು.
ಅಂತ ಧರ್ಮ ಇತ್ತಂತೇಳಿ ಅವನಿಗೆ ಧರ್ಮರಾಜ ಅಂತೇಳಿ ಜಗತ್ತೇ ಸುತ್ತಿ ಸಾರ್ತದ.
ಹೌದು
ಧರ್ಮನಲ್ಲಿ ಗುಣ ಬಹಳ ಒಳ್ಳೆಯ ಗುಣ ಇರ್ತದೆ. ಎಲ್ಲರಲ್ಲಿ ಧರ್ಮ ಗುಣ ಇತ್ತಪ್ಪ ಅಂತಂದ್ರ ಜಗತ್ತೇ ಧರ್ಮವಂತರ ಆತಾರ.
ಹೌದು.
ಇರ್ಲಿ, ಇನ್ನು ಧರ್ಮ ನಮ್ಮ ಪಾಲಿಗೆ ಅದ, ದಾನ ಅವ್ರ ಪಾಲಿಗೆ ಅದ. ಬಹಳ ಮಾತಾಡೋಣ ಬೇಡ, ವಿಷಯ ಮುಂದೆ ಮಾತಾಡ್ಬೇಕಾದ್ರೆ ಸಿದ್ಧಾಟಿಗೆ ಒಳಗೆ ಕೇಳಬೇಕಾದ್ರೆ ನಾವು ಎಲ್ಲ ನೀವೆಲ್ಲ ಪರವಾನಿಗೆ ಕೊಟ್ರೆ ಕೇಳುವುದೇನ,
ಹಂಗಂದ್ರ ಹಂಗ ಸೀರೆ ಕೇಳ್ಬೇಕಾಗ್ತದ.
ಜಗಲೆ ಕೇಳೋದೇನ್ರಿ ನಿಮಗ?
ಹಾ ಮತ್ತ
ಹಾಲು ಮತ್ತ ಸಿದ್ಧಟ್ಟಿ ಒಳಗ ನಮಗ ಕೇಳಿರಪ್ಪ ಅಂತಂದ್ರ ನೀವೆಲ್ಲ ದೈವೆಲ್ಲ ಕೂತು ಹಾಲು ಮತ್ತ ಸಿದ್ಧಟ್ಟಿಗೆ ಒಳಗ ನೀವು ಮೊಮ್ಮಗನಿಗೆ ಏನಾರ ಕೇಳತ್ತೆ ಟಾಳಿ ಕೊಟ್ರೆ ಸಿದ್ಧಟ್ಟಿಗೆ ಒಳಗೆ ಕೇಳೋದ ಇಲ್ಲಿ.
ಹೆಂಗದು?
ಅಪ್ನೆ ಅಲ ಅಪ್ನೆ ಅಲ ಸಗಳಲ್ಲ ಟಾಳಿ ಮಾರ್ಲೈ.
ಏಯ್ ಇವ್ರಟ್ಟೆ ಟಾಳಿ ಹೊಡೆದಾರ, ಇಲ್ಲಿ ಅವ್ರು ಕುಸುಮ್ ಕೂತಾರ ನೋಡಿ ಕಡೆ ಮಂದಿ.
ಹಾ ಇನ್ನು ಹೊಡಿ. ಏ ಅವರು ಹೊಡೆದಾರ ಕರ ಕೈಯ ತೆಂಗಿನಕಾಯಿ ತಾವ್ ಹ್ಯಾಂಗ ಹೊಡಿಬೇಕು ಅವರು?
ಹಿಂಗಾಗ್ಯದೇನು ಇರ್ಲಿ.
ಹಾ
ಹಾಲು ಮತ್ತು ಸಿದ್ಧಟಿಗೆ ಒಳಗೆ ಮಾತು ಕೇಳೋದು ನಮ್ಮ ಸರ್ಜೋಡಿ ಕಲಾವಂತರಿಗೆ.
ಏನತ್ತ?
ಪ್ರಥಮದಲ್ಲಿ ನಾ ಬಡ್ಡಿ ಹಾಕ್ತಾನೆ ಮಾವ ಮೊದಲ.
ಹಾ ಹಾ ಬಡ್ಡಿ ಹಾಕು.
ಬಡ್ಡೆಗೆ ಹಾಕು.
ಬಡ್ಡಿ ಹಾಕಿದಪ್ಪ ಅಂತಂದ್ರೆ ಅದ್ರಾಗ ಎಷ್ಟು ಬರ್ತಿ ಅನ್ನೋದು ನೋಡುದದ ಮೊದಲ, ನೆಲೆ ನೋಡುದದ.
ಹಾ ಹಾ ಹಾ
ಆ ನಂತರ ಒಂದು ಪ್ರಶ್ನೆ ಬ್ಯಾರೆ ಅದ ಇದರೊಳಗೆ.
ಏನದದು?
ಪ್ರಥಮದಲ್ಲಿ ಹಾಲು ಮತ್ತ ಹುಟ್ಟಿ ಬರಬೇಕಾದ್ರೆ ಪಾರ್ವತಿ ಮಲಯಾಳದಿಂದ ಮುದ್ದಾಯಿ ಮುದ್ದುಗೊಂಡ ಹುಟ್ಟಿ ಬಂದ್ರು.
ಹೌದು ಹೌದು, ಶಬಾಷ್.
ಅವರ ಹೊಟ್ಟೆಲಿ ಆದಿಗೊಂಡನಂತ ಮಗ ಹುಟ್ಟಿದ. ಆದಿಗೊಂಡಗ ಆರು ಮಂದಿ ಮಕ್ಕಳು, ಆರು ಮಂದಿ ಒಳಗೆ ಉಂಡಾಡಿಗೌಡ ಪದ್ಮಗೊಂಡ ಸಣ್ಣವ, ಅವನಿಗೆ ಇಬ್ರು ಹೆಂಡ್ರು.
ಹಾ ಇಬ್ರು ಹೆಂಡ್ರು.
ಆರು ಮಂದಿ ಒಳಗ ಕಲ್ಲನ ಬೆಳೀತು. ಕಲ್ಲನ ಬೆಳೆದ ಸಮಯದಾಗ ಏನಾಯ್ತಪ್ಪ ಅಂತಂದ್ರ ಪದ್ಮಗೊಂಡ ಹೊಲ್ದಾಗ ನೇಗಿಲ ಹೊಡ್ಲಿಕ್ಕೆ ಹೋದ, ನೇಗಿಲ ಹೊಡಿಕ್ ಹೋದ ಸಮಯದಾಗ ಹುತ್ತಿಗೆ ನೇಗಿಲ ಹಚ್ಚದ.
ಏನಾಯ್ತು? ಹೊತ್ತು ಹೊಡೆದು
ಹುತ್ತಿಗೆ ನೇಗಿಲ ಹಚ್ಚದ. ಹೊತ್ತು ಹೊಡೆದ ವಿಭಾಗ ಆಗಿ ಹುತ್ತಿನೊಳಗಿನ ಕುರಿ ಎದ್ದು ಎಲ್ಲಾ ಕುರಿ ಎದ್ದು ಮ್ಯಾಲ ಬಂದು ಪದಮಗೊಂಡ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಭೂಮಿ ಕುರಿಗಳನ್ನು ಮೇಯ್ಸೊತ್ತು ಹೋಗ್ಯಾನ.
ಮ್ಯಾಲ ಬಂದು ಹೋಗ್ಯಾನ.
ಆದ್ರೂ ಎಲ್ಲಾ ಕುರಿ ಎದ್ದು ಮ್ಯಾಲ ಹೋಗ್ಯಾವ. ಆದ್ರೆ ಸಿಂಬಿಗೋಡಿನ ಟಗರು ಒಂದು ಬಡ್ಡ್ಯಾಕೆ ನಿತ್ತದ ಇಲ್ಲಿ ತೆಳಗ ಹುತ್ತನಾಗ ನಿತ್ತದ.
ತೆಳಗ ಹೊತ್ನಾಗ. ಹೌದು.
ಎಲ್ಲಾ ಕುರಿ ಎದ್ದು ಮ್ಯಾಲ ಹೋಗ್ಯಪ್ಪ ಅಂತಂದ್ರೆ ಸಿಂಬಿಗೋಡಿನ ಟಗರು ಒಂದೇ ಬಡ್ಡ್ಯಾಗ ನಿತ್ತದ. ಅಂದ್ರೆ ಎದರ ಸಂಬಂಧ ತೆಳಗ ನಿತ್ತು.
ಹಾ
ಅದಂದ್ರ ಎಂತ ಬತ್ತು?
ಎಲ್ಲಾ ಕುರಿ ಬಂದವ ಮ್ಯಾಲ ಇದು ಒಂದೇ ನಿತ್ತದ. ಬಂದದಂದ್ರೆ ಯಾವಾಗ ಬಂದು ಕುರಿಯಾಗ ಕೂಡ್ತು, ಬಂದಿಲ್ಲ ಅಂದ್ರೆ ಯಾಕೆ ಬರ್ಲಿಲ್ಲ?
ಬಂದಿಲ್ಲ ಅಂದ್ರ ಹೌದಾ?
ಬಂದದಂದ್ರ ಯಾವ ಸಮಯದಾಗ ಬಂದು ಕುರಿಯಾಗ ಕೂಡ್ತು, ಬಂದಿಲ್ಲ ಅಂದ್ರೆ ಅದಕ್ಕೆ ಅಡಚಣೆ ಏನಾಗಿತ್ತು, ಯಾಕೆ ಬರ್ಲಿಲ್ಲ ಕುರಿಯಾಗ ಅದು ಬಂದು?
ಹೌದಾ? ಕೋಡಿಗೆ ತಟ್ಟಿರ್ಬೇಕು.
ಇಂಥ ಸಮಯದಾಗ ಬಂದು ಕುರಿಯಾಗ ಕೂಡ್ಯದಂದ್ರ ದೈವ ಒಪ್ಕೊಂಡ್ರೆ ನಂದು ಒಂದು ಟಾಳಿನಿ ಅವರು ಕೂಡ. ದೈವ ಒಪ್ಕೋಬೇಕು, ನಾ ಒಪ್ಕೊಳ್ಳೋದಲ್ಲ, ದೈವ ಒಪ್ಕೊಂಡ್ರೆ ನಂದು ಒಂದು ಟಾಳಿ ಅವರು ಕೂಡ
ಇನ್ನ ನಿಮ್ ಪ್ರಶ್ನಾಗ ನಾವು ಉತ್ತರ ಹೇಳೋಣ ಮಂದಿ ಹ್ಯಾಂಗ ಹ್ಞೂ ಅಂತ ಹಂಗ ಅನ್ಬೇಕು.
ಹಂಗನ್ಬೇಕು.
ಹಾ
ಇರ್ಲಿ. ಇನ್ನೊಂದು ಮಾತು ಏನಪ್ಪಾ ಅಂತಂದ್ರ ಪದಮಗೊಂಡ ಏನ್ ಮಾಡಪ್ಪ ಅಂತಂದ್ರ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಭೂಮಿ ಒಳಗೆ ಕುರಿಗಳನ್ನು ಮೇಯಿಸಿದ್ದ. ಕುರಿಗಳನ್ನು ಮೇಯಿಸುವ ಸಮಯದಾಗ ಸುಮ್ಳಾ ಜೋಯ್ದು ದೇವಿ ಜೊತೆ ಲಗ್ನ ಆಗ್ಬೇಕಾಯ್ತು.
ಹೌದು, ಸುಮ್ಲಾದೇವಿ.
ಗುರು ರೇವಣ ಸಿದ್ದೇಶ್ವರ ಬಂದ ಅಡಿ ಒಳಗೆ ಹತ್ತಿ ಸಿಗಲಿಲ್ಲ. ಕುರಿ ಉಣ್ಣೆ ಕತ್ತರಿಸಿ ಕುರಿ ಉಣ್ಣೆ ಕಂಕಣ ಕೈ ಒಳಗೆ ಕಟ್ಟಿ ಕುರಿ ಇಕ್ಕಿ ಕಾಳಿ ಅಕ್ಕಿ ಕಾಳು ಮಾಡಿ ಆಶೀರ್ವಾದ ಮಾಡಿದ್ರು.
ಹಾ ಅಲ್ಲಿ
ಅಲ್ಲಿ ಏನಾಯ್ತಪ್ಪ ಅಂತಂದ್ರ ಅಡಿ ಒಳಗ ಆ ಪದಮಗೊಂಡದು ಸುಂಬಳಾದೇವಿದು ಲಗ್ನ ಇತ್ತು.
ಪ್ರಪಂಚ.
ಉಣ್ಣಿ ಕಂಕಣ ಕತ್ತರಿಸಿ ಅಲ್ಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡಸ ಮಕ್ಕಳು ಅಡಿ ಒಳಗೆ ಹುಟ್ಟಿ ಬಂದರು.
ಹೌದು, ಅಡಿ ಒಳಗೆ ಹುಟ್ಟಿ ಬಂದವರು ಯಾಕೆ ಅಂಕಣದವರು?
ಇವರು ಉಣ್ಣಿ ಕಂಕಣದವರು.
ಇಲ್ಲಿ ಏನಾಯ್ತು ಮುಂದ?
ಊರೊಳಗೆ ಮೊದಲನೇ ಸಿದ್ದಮ್ಮ ದೇವಿದು ಪದಮಗೊಂಡದು ಲಗ್ನ ಆಗಿತ್ತು. ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಹತ್ತಿ ಕಂಕಣ ಕಟ್ಟಿ ಮುತ್ತಿನ ಅಕ್ಕಿ ಕಾಳು ಹೋಗೋದು ಆಶೀರ್ವಾದ ಮಾಡ್ಯಾರ.
ಹೌದು, ಇಲ್ಲಿ ಎಷ್ಟು ಮಂದಿ ಹುಟ್ಟಿ ಬಂದ್ರು?
ಇಲ್ಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡಸ ಮಕ್ಕಳು ಇಲ್ಲಿ ಹುಟ್ಟಿ ಬಂದಾರ.
ಇವ್ರು ಯಾಕೆ ಕಂಕಣದವರು?
ಇವರು ಹತ್ತಿ ಕಂಕಣದವರು.
ಊರಾಗ ಹುಟ್ಟಿ ಬಂದವರು ಹತ್ತಿ ಕಂಕಣದವರು, ಅಡವ್ಯಾಗ ಹುಟ್ಟಿ ಬಂದವರು ಉನ್ನಿ ಕಂಕಣದವರು.
ಹೌದಲ್ಲ?
ಮತ್ತೆ ಇವ ದವಾಖಾನೆ ಹುಟ್ಟ ನೀವು ಯಾಕೆ ಕಂಕಣದವ?
ಏಯ್ ಕುರ್ಸಾಲೆ ಆಂಬುಲೆನ್ಸ್ ಕಂಪನಿ.
ಈ ಹೆಣ್ಣೆಲ್ಲಿ ತೆಗೆದು ನರ್ಸ್ ಬೈ.
ಹಾ ಹಿಂಗ ಪದಮಗೊಂಡ ಎಂಬತ್ನಾಲ್ಕು ಮಂದಿ ಮಕ್ಕಳು, ಎಂಬತ್ನಾಲ್ಕು ಮಂದಿ ಒಳಗೆ ನಲ್ವತ್ತೆರಡು ಮಂದಿ ಹೆಣ್ಮಕ್ಳು, ನಲ್ವತ್ತೆರಡು ಮಂದಿ ಗಂಡಸು ಮಕ್ಕಳು.
ಹೌದು, ಟೋಟಲ್ ಕೆತ್ತ ಹೂವ
ಎಂಬತ್ನಾಲ್ಕು ಮಂದಿ ಮಕ್ಕಳು, ಇದ್ರೊಳಗೆ ನಲ್ವತ್ತೆರಡು ಮಂದಿ ಹೆಣ್ಮಕ್ಳು, ನಲ್ವತ್ತೆರಡು ಮಂದಿ ಗಂಡಸು ಮಕ್ಕಳು. ಉಣ್ಣಿ ಕಂಕಣದವ್ರು ನಲ್ವತ್ತೆರಡು ಮಂದಿ, ಹತ್ತಿ ಕಂಕಣದವ್ರು ನಲ್ವತ್ತೆರಡು ಮಂದಿ.
ನೋಡಿ, ಇಬ್ರು ಹೆಂಡ್ರು.
ಇಬ್ಬರು ಹೆಂಡ್ರು, ಅಪ್ಪ ಒಬ್ಬನೇ ಅದಾನ.
ಇಲ್ಲಿ ಏನದ?
ಇಲ್ಲಿ ಏನಾಗ್ಯದಪ್ಪ ಅಂತಂದ್ರೆ ಒಂಬತ್ತನೇದ ದೇವರಾಯ್, ದೇವರಾಯಿಂದ ಅಲಕ್ರಾಯ್, ಪಾಲಕ್ರಾಯ್, ಆಣಕ್ರಾಯ್, ಚಾಣಕ್ರಾಯ್, ಸೈರಿಗ್ ಬೊಂಬ್ರಾಯ್, ಕರಿಗೌಡ, ಕೆಂಚಗೌಡ, ಸೋಮರಾಯ್, ತುಕ್ಕಪ್ರಾಯ್, ಜಕ್ರಾಯ್, ಮಾಳಿಂಗ್ರಾಯ. ಮಾಳಿಂಗ್ರಾಯ್ ನಾಲ್ಕು ಮಂದಿ ಮಕ್ಕಳು, ಸಾಕಿದ ಮಗ ಜಗ್ಗಿನ ಬೋಳಪ್ಪ ಇಸ್ತಾರ.
ಮುಗೀತು.
ಹಿಂಗ್ ಬರ್ತೀರಿ.
ಏನ್ ಹರ್ಕತ್ತಿಲ್ಲ, ಏನು ಮುತ್ತೆ, ಏನು ತಳಪಾಯಿ ಬಡ್ಡಿ ಮಾತತ್ತ.
ಬಂದ ನಿಂತದ ಇಲ್ಲಿ. ತಳದಾಗೆ ಕೈ ಹಾಕ್ಬೇಕು ಗಡಿಗಳು ನೋಡಿ.
ಹೌದಾ? ಹೊಡಿ.
ಇರ್ಲಿ, ಇವರೆಲ್ಲ ಏನ್ ಮಾಡ್ಯಾರಪ್ಪ ಅಂತಂದ್ರ ಒಂಬತ್ತನೇ ದೇವ್ರನ್ನ ದೇವ್ರಾಯನ ಹಿಡ್ಕೊಂಡು ಏಳು ತಲೆ ಯಂತ್ರ ಎಲ್ಲಾರು ಏನ್ ಮಾಡಿದ್ರಪ್ಪ ಅಂತಂದ್ರ ಕಿಲ್ಲಾರಗಳನ್ನ ಕೈದ್ರು.
ಹೌದು, ದನ
ಮೊದಲ ಅಪ್ಪನ ಕೈದಾನ, ಭೂಮಿ ಒಳಗಿನ ಕುರಿ ಅಂಶನ ಕುರಿ ಕೈದಾನ.
ಕುರಿ ಕೈದಾನ.
ಪದಮಗೊಂಡ ಕುರಿ ಅಂಶನಪ್ಪ ಅಂತಂದ್ರ ಅವು ಕುರಿ ಯಾರಿಗೆ ಕೊಟ್ರು ಅಪ್ಪನ ಪಾಲ ಮಕ್ಕಳಿಗೆ ಬರ್ಬೇಕಿಲ್ರಿ.
ಹಾ,
ನಮ್ಮ ಅಪ್ಪಂದ ಒಂದು ಹತ್ತು ಎಕರೆ ಆಸ್ತಿ ಇತ್ತಂದ್ರ ಮಗನಿಗೆ ಬಿಡ್ಬೇಕಿಲ್ರಿ.
ಏ ಮಗನಿಗೆ ಹೋಗುದಿಲ್ಲ.
ಆ ಕುರಿಯಲ್ಲಿ ಅದು ಹೊಲ.
ಆ ಕುರಿ ಯಾರಿಗೆ ಕೊಟ್ರು ಅಪ್ಪನ ಬಿಟ್ಟು ಮತ್ತೆ ಬೇರೆದವ್ರಿಗೆ ಮಕ್ಕಳಿಗೆ ಕೊಟ್ರು ಇಲ್ಲ, ಯಾರಿಗೆ ಕೊಟ್ಟಾರ ಇಂಥವ್ರಿಗೆ ಕೊಟ್ಟಾರ ಅಂದ್ರೆ ಯಾವಾರ ಬಗ್ಗೆ ಹರಿತು.
ಹೌದು ಹೌದು
ಮಕ್ಕಳ ಆಸ್ತಿ ಮುಟ್ಟಬೇಕಾಗಿತ್ತು, ಮಕ್ಕಳಿಗೆ ಮುಟ್ಟ್ಯಾದು ಅಥವಾ ಇಲ್ಲೋ. ಮುಂದೆ ಯಾಕಂತಂದ್ರ ಏಳು ತಲೆ ಆದ ಮ್ಯಾಲ
ಹೌದು,
ಒಂಬತ್ತನೇ ದೇವರಾಯ, ದೇವ್ರನ ಅಲಕ್ರಾಯ, ಪಾಲಕ್ರಾಯ, ಅಣಕ್ರಾಯ, ಚಾಣಕ್ರಾಯ, ಸೌರಿಗ ಬೊಂಬರಾಯ್, ಕರಿಗೌಡ, ಕೆಂಚಗೌಡ, ಸೋಮರಾಯ್, ತುಕ್ಕಪ್ರಾಯ ಎಲ್ಲ ಏನ್ ಮಾಡ್ಯಾರ ಇವ್ರು ಕಿಲ್ಲಾರ ಕೈದ್ರು.
ಕಿಲ್ಲಾರ. ಈ ಕಿಲ್ಲಾರ ಎಲ್ಲಿ ಬಂದು?
ಇವ್ ಕಿಲ್ಲಾರ ತಂದು ಯಾರು ಕೊಟ್ರು ಮುಂದೆ ಚಕ್ರಾಯ ಮಾಳಿಂಗ್ರಾಯ ಹೊಳ್ಳಿ ಮತ್ತವ್ರು ಕುರಿ ಕೈದ್ರು.
ಹಾ, ಏನ್ ತಿಡುಕತ್ತ ಇದು?
ಕುರಿ ಕೈದಾರಿಲ್ರಿ.
ಅಪ್ಪರೇ ಕುರಿ ಕೈದ, ಮಕ್ಕಳು ದನ ಕೈದ್ರು, ಇಲ್ಲಿ ಹೊಳ್ಳಿ ಮತ್ತು ಮೊಮ್ಮಕ್ಕಳು ಕುರಿನೇ ಕೈದ್ರು. ಈ ಕುರಿ ಯಾವು, ಆ ಕುರಿ ಯಾವು,
ಅವು ಕುರಿಯಲ್ಲಿ ಹೋದು.
ದನಗಳು ಯಾವು, ಕಿಲ್ಲರ್ ಯಾವು, ಇವು ಬೇಕಲ್ಲ.
ಹಾ, ಇವು ಬೇಕಾಗ್ಯದ.
ಮತ್ತೊಳಗೆ ಶಿವನ್ ಸಲಗರ್ ಗೂಳಿ ಇದು ಯಾವುದು?
ಹಾ, ಇದು ಎಲ್ಲಿದು ಬತ್ತು?
ಹಾ
ಅವು ಕುರಿ ಎಲ್ಲಿವು ಬಂದು? ಕುರಿ ಯಾಕಪ್ಪ ಅಂತಂದ್ರ ಏಳು ತಲೆ ಯಂತ್ರ ಹೋಗ್ಯಾವ, ಏಳು ತಲೆ ಎಲ್ಲಿ ಹೋದವು? ಮಕ್ಕಳ ಆಸ್ತಿ ಎಲ್ಲಿ ಹೋಯ್ತು? ಜಕ್ರಾಯ ಮಾಳಿಂಗ್ರಾಯಿ ಹೊಳ್ಳಿ ಬಂದು ಕುರಿ ಸಿಕ್ಕವಪ್ಪ ಅಂತಂದ್ರ ಇವು ಬಂದು ಯಾರು ಕೊಟ್ರು, ಎಲ್ಲಿದಿಂದ ಬಂದು, ಆಸನ ಎಲ್ಲಿ ಅಡಿಗೆವು?
ಹೌದು
ಅನಂತ ಮಾತುಗಳನ್ನ ನಿಮಗ ಸರಿಯಾಗಿ ಉತ್ತರ ದೈವಕ್ಕೆ ಒಪ್ಪಿಸುವಂಗ ಈ ಉತ್ತರ ಹೇಳ್ಬೇಕು. ಇದಕ್ಕೆ
ಹೌದು ಹೌದು ಅಂದ್ರೆ ಮೊಮ್ಮಗನಿಗೆ ನಿಮ್ಮದು ಒಂದು ಟಾಳಿ ಮುತ್ತೆ ಅಂದು.
ನಮ್ದು ಒಂದು ಅದೇ ಇದ್ರ ಜೋಡಿ ತಾಳಿ ಯಾವಾಗಿದ್ರು ಮೊಮ್ಮಗನಿಗೆ ನನ್ನ ತಾಳಿ ಇದ್ದೇ ಇರ್ತದ.
ಏ ಇರ್ಲಿ ಇರ್ಲಿ, ತುಂಬ್ಸ ತುಂಬಿ ಬಗ.
ಹಾ, ಯಾಕಂದ್ರೆ ಸುಳ್ಳು ಹೇಳೋದಿಲ್ಲ ಮಾತ.
ಹೌದು,
ಇನ್ನೊಂದು ಮಾತು ಕೇಳದ ಸಿದ್ಧಾಟಿಗೆ ಒಳಗ,
ಏನು
ಜಗತ್ತಿನೊಳಗ ಹಾಲು ಮತ್ತ ಬಿರದ ಮೂಲಿ ಮೂಲಿ ಎಲ್ಲಿ ಬೇಕಾದಲ್ಲಿ ಬಿರದ ಸಾರ್ತದ, ಸುತ್ತಿ ಸಾರ್ತದ. ಒಂದು ಮಾತ ಕೇಳೋದು ನಿನಗೆ ಹಾಲು ಮತ್ತೊಳಗ.
ಕೇಳ್ರಿ,
ಒಬ್ಬಕ್ಕೆ ಹೆಣ್ಣು ಮಗಳು ಏನ್ ಮಾಡ್ಯಾಳಪ್ಪ ಅಂತಂದ್ರೆ ಒಂದು ಪಲ್ಲಕ್ಕಿಯನ್ನು ಮಾಡ್ಯಾಳ, ಎರಡು ಪಲ್ಲಕ್ಕಿಯನ್ನು ಮಾಡ್ಸ್ಯಾಳ.
ಒಬ್ಬ ಹೆಣ್ಮಗಳು ಎರಡು ಪಲ್ಲಕ್ಕಿ ಮಾಡ್ಸ್ಯಾಳ,
ಎರಡು ಪಲ್ಲಕ್ಕಿಯನ್ನು ಮಾಡ್ಸ್ಯಾಳ. ಎರಡು ಪಲ್ಲಕ್ಕಿ ಒಳಗೆ ಏನ್ ಮಾಡ್ಯಾಳಪ್ಪ ಅಂತಂದ್ರ ಒಂದು ಪಲ್ಲಕ್ಕಿ ತಂದು ಹಾಲು ಮತ್ತ ಸತ್ಯ ಸಿದ್ಧರಿಗೆ ತಂದು ಕೊಟ್ಟಾಳ ಒಂದು ಪಲ್ಲಕ್ಕಿ.
ಕೊಟ್ಟಾಳ.
ಒಂದು ಪಲ್ಲಕ್ಕಿ ಏನು ಮಾಡ್ಯಾಳ, ತನ್ನ ಮನೆ ದೇವರಿಗೆ ಕೊಟ್ಟಾಳ. ತನ್ನ ಮನೆ ದೇವರು ಯಾವುದು ಮತ್ತು ಹಾಲು ಮತ್ತು ಸತ್ಯ ಶರಣ ಯಾವ,
ಹೌದು ಹೌದು.
ಆ ಹೆಣ್ಣು ಮಗಳ ಹೆಸರೇನು ಮತ್ತದು ಯಾವೂರು ಒಳಗೆ ಇದನ್ನ ಅದು ಪಲ್ಲಕ್ಕಿಯನ್ನು ಮಾಡಿಸಿ ಯಾರಿಗೆ ತಂದು ಕೊಟ್ಟಾಳ ಅಂತ ಹಾಲು ಮತ್ತು ಆ ಸಿದ್ಧಟ್ಟಿ ಒಳಗೆ ಇದೊಂದು ಮಾತು ಕೇಳ್ಯದ. ನಿನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟ ನೋಡು, ದೈವಕ್ಕೆ ತಿಳಿಸಿ ಹೇಳು.
ಹೌದಾ ಹೌದಾ.
ಬರ್ಲಿಕ್ಕಂದ್ರೆ ಮುತ್ಯ ಯಾನಾರ ಏನು ಅದಕ್ಕೆ ಮುತ್ಯ ಚೌಕಾಸಿ ಮಾಡಿ ನಿನಗೆ ಹೇಳ್ತಾನ ಬಿ.
ಹಾ.
ಬರ್ಲಿಕ್ಕೆ ಮುತ್ತ ಕೇಳು.
ಬರ್ಲಿಕ್ಕಂದ್ರೆ ಕೇಳೋದು ಅದಕ್ಕೆ.
ಯಾರಿಗೆ
ಬರ್ತಿತ್ತಂದ್ರೆ ನನಗೆ ಬರ್ತದತ್ತಿ ಹೇಳಿದೆ ಮೊಮ್ಮಗನ ಅಂದ್ರೆ ಬಹಳ ಒಳ್ಳೇದು ಇದನ್ನ ಮಾತ.
ಬರ್ಲಿಕ್ಕೆ ಮುತ್ತ ಕೇಳು.
ಹಾ ಇರಲಿ, ಇನ್ನು ಬಹಳ ಮಾತಾಡೋನು ಬೇಡ. ಇನ್ನು ಅಮೋಘ ಸಿದ್ಧನ ಸಿದ್ಧಾಟಿಗೆ ಒಳಗೆ ಏನೇನು ಪವಾಡ ಅದು ಸಾದಾ ಹಗ್ಗಲ್ಲ ಇದನ್ನ.
ಹಾಗೆ ಬಾ ಉದ್ದ.
ಇದು ಸರ್ವೇ ಸಾಧಾರಣವಾಗಿ ಒಂದು ನಿಮಿಷನಾಗ ಎಲ್ಲ ಮುಗೀತದ ನಿಮ್ಮದು. ಇದು ಅಮೋಘ ಸಿದ್ಧನ ಸಿದ್ಧಾಟಿಗೆ ಬಹಳ ಸುತ್ತ ಹಾಕಿದ್ರೆ ನೋಡಿದ್ರೆ ಇದನ್ನ ಮುಗಿಲಾರ್ದಂತ ಸಿದ್ಧಾಟಿಗೆ ಅದ.
ಹೌದು ಹೌದು
ಎಲ್ಲಿ ಆ ಸಿದ್ಧಾಟಿಗೆ ಒಳಗೆ ನಮ್ಮ ಲಕ್ಷ್ಮಣ ಏನೇನು ಪವಾಡ ಮಾಡಿದ್ರು, ಏನು ಸಿದ್ಧಾಟಿಗೆ ಮಾಡಿದನಂತ ಇತಿಹಾಸನ ಸಂದ ಸಂದಿಗೆ ಹೇಳೋದು. ಇರಲಿ, ನಮ್ಮ ತಾಯಿ ಬಳಗದವರು ನಮ್ಮ ಅತ್ತಿಗೆ ಒಪ್ಪಿ ಕೊಟ್ಟಾರ ತಮ್ಮ.
ಹೌದು. ಇಲ್ಲೊಂದು ನಾಲ್ಕು ಮಂದಿ ಅಲ್ಲೊಂದು ನಾಲ್ಕು ಮಂದಿ ಕೂತಾರ.
ಕೂತಾರ ಒಟ್ಟ ಎಷ್ಟೇ ಮಂದಿ ಮಾತಿಗೆ ಒಪ್ಪಿ ಕೊಟ್ಟು ಮುಂದೆ ಬಂದ ಕೂತಾರಪ್ಪ ಅಂತಂದ್ರ ಹೆಂಗ ಕೂತಾರಪ್ಪ ಅಂತಂದ್ರ ಕೈಲಾಸದೊಳಗ ಪರಮಾತ್ಮ ಹೆಂಗ ಶಿವ ಮಂದಿರ ಮೇಲೆ ಕೂತ ನೋಡು, ಹಂಗ ಪರಮಾತ್ಮ ಕೂತಂಗ ಇಲ್ಲಿ ನನ್ನ ತಂದೆ ಬಳಗದವ್ರು ಕೂಡ್ಯಾರ ಇಲ್ಲಿ.
ಹೆಂಗ ಕೂತಾರ? ಹೌದು. ಹಾ ಹೌದು, ಹಿಂಗೆಲ್ಲ.
ಹಾ, ಈ ಕಡೆ ಮಗಲ ಹಂಗೆ ಪರಮಾತ್ಮನ ಮುಂದೆ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಕೂತಂಗ ಈ ಮಗ್ಗಲಕ್ಕೆಲ್ಲ ನನ್ನ ತಾಯಿ ಬಳಗದವ್ರು ಕೂಡ್ಯಾರ.
ಹೌದು ಹೌದು. ಲಕ್ಷ್ಮೀ ಪಾರ್ವತಿ ಸರಸ್ವತಿ ಹಿಂಗ ಅತ್ಯಾಗ ಚಸ್ಮಾ ಹಾಕೊಲತ್ರೇನ ಅವ್ರಿಗೆ?
ಏಯ್, ಇಲ್ಲಿ ಹೇಳಿಲ್ಲ, ಅಲ್ಲಿ ಸುದ್ದಿ ಹೇಳಿ ನಿನಗೆ.
ಹಾ, ಅದೇ ಒಂದು ಮರ ಏನ ಇರ್ಲಿ.
ಇರ್ಲಿ, ಅಂತದೊಂದು ನನ್ನ ತಾಯಿ ಬಳಗದ ಮ್ಯಾಲ ಮಲತಾಯಿ ಮಕ್ಕಳ ಮ್ಯಾಲ ಒಂದು ನಮ್ಮ ಲಕ್ಷ್ಮಣ ಒಂದು ಐದು ನುಡಿ ಚಾಲ ಹಾಡ್ತಾನ.
ಹಾಡಿ ಬಿಟ್.
ಹಾಡಿ ಆ ನಂತರ ನಮ್ಮ ಸರ್ಜೋಡಿ ಕಲಾವಂತರಿ ಪಾಳೆ ಕೊಡೋನು. ನಮ್ಮ ಭಾಳ ಒಳ್ಳೆಯ ರೀತಿ ನಮ್ಮ ಅಮ್ಮಾಗ ಮಾತಾಡಲಿ, ಏನು ಮಾತಾಡ್ತಾನ ಮಾತಾಡಲಿ, ಮಮ್ಮಾಗ ಏನು ಮಾತಾಡ್ತಾನ ಅದಕ್ಕೆ ನಂದು ಸೈನ್ಯ ಅದ ಅದಕ್ಕೆ. ಇರಲಿ, ಒಂದು ಖ್ಯಾಲಿ ಹಾಡಿ ಪಾಳೆ ಕೊಟ್ಬಿಡು. ಚಂದ ಕಾಣಿಸಲಿ. ಯಾವ ಈ ಸತ್ಯಸಿದ್ಧರ ಸೇವಾನ್ನ ಕೇಳಿ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರ.